ರಾಜ್ಯದಲ್ಲಿ ಉಂಟಾಗಿರುವ ಹವಾಮಾನ ಬದಲಾವಣೆ ಕುರಿತು ರಾಜ್ಯ ನೀತಿ ಮತ್ತು ಯೋಜನಾ ಆಯೋಗ ಹಾಗೂ ಕ್ಲೈಮೇಟ್ ರೈಸ್ ಅಲಯನ್ಸ್ ಸಹಯೋಗದೊಂದಿಗೆ ಬೆಂಗಳೂರಿನ ವಿಕಾಸಸೌಧದಲ್ಲಿಂದು ಸುದ್ದಿಗೋಷ್ಠಿ ನಡೆಸಲಾಯಿತು. ಈ ವೇಳೆ ರಾಜ್ಯ ನೀತಿ ಮತ್ತು ಯೋಜನಾ ಆಯೋಗದ ಉಪಾಧ್ಯಕ್ಷ ಪ್ರೊಫೆಸರ್ ಎಂವಿ ರಾಜೀವ್ ಗೌಡ ಸೇರಿದಂತೆ ಕ್ಲೈಮೇಟ್ ರೈಸ್ ಅಲಯನ್ಸ್ನ ಪ್ರತಿನಿಧಿಗಳು ಉಪಸ್ಥಿತರಿದ್ದರು.
ಬೇಸಿಗೆ ಸಮಯ ಶುರು ಆಗಿದೆ.
ಸುದ್ದಿಗಾರರೊಂದಿಗೆ ಪ್ರೊಫೆಸರ್ ಎಂವಿ ರಾಜೇಗೌಡ, ರಾಜ್ಯದ ನಗರಗಳಲ್ಲಿ ಉಂಟಾಗಿರುವ ಹವಾಮಾನ ವೈಪರೀತ್ಯವನ್ನು ತಡೆಗಟ್ಟಿ ನಗರಗಳನ್ನು ಸುಸ್ಥಿರವಾಗಿ ಅಭಿವೃದ್ಧಿಗೊಳಿಸಲು ರಾಜ್ಯ ನೀತಿ ಮತ್ತು ಯೋಜನಾ ಆಯೋಗ ಬದ್ಧವಾಗಿದೆ.
ಬೇಸಿಗೆ ಸಮಯದಲ್ಲಿ ರೆಕಾರ್ಡ್ ಬೆಂಗಳೂರು ತನಕ ತಗೊಳ್ಳದಿದ್ರು ದೇಶದಲ್ಲಿ ನಮ್ಮ ಇಂಡಿಯನ್ ಸಬ್ ಕಾಂಟಿನೆಂಟ್ನಲ್ಲಿ ನೀವು ಒಂದು ಏಪ್ರಿಲ್ ಮಾರ್ಚಲ್ಲಿ ಬಿಸಿಲಾಗುತ್ತೆ,
ಸಮತೋಲನ ವಾತಾವರಣ ನಿರ್ಮಾಣಕ್ಕೆ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಲಾಗುವುದು. ನೀರಿನ ಚೇತರಿಕೆಯ ಯೋಜನೆಗಳ ಮೂಲಕ ಜಲಮೂಲಗಳನ್ನು ಸಂರಕ್ಷಿಸುವ ಕಾರ್ಯದೊಂದಿಗೆ ನಗರಗಳಲ್ಲಿ ಉಂಟಾಗಿರುವ ನೀರಿನ ಸಮಸ್ಯೆಗಳನ್ನು ಬಗೆಹರಿಸಲಾಗುವುದು ಎಂದು ತಿಳಿಸಿದರು.
ಅದ್ಭುತವಾಗಿರೋಕ್ಕೆ ಆ ಥರ ಸೃಷ್ಟಿಯಾಗಿದೆ. ಇವೆಲ್ಲ ನೋಡಿದ್ರೆ ನಮಗೆ ಕ್ಲೈಮೇಟ್ ಚೇಂಜ್ ಅಂತ ನಾವೇನು ಹೇಳ್ತೀವಿ, ಗ್ಲೋಬಲ್ ವಾರ್ಮಿಂಗ್ ಅಂತ ಅದು ಅದು ಆಗಲೇ ಶುರು ಆಗೋಗಿದೆ ಅಂತ ಒಂದು ನಮಗೆ ಅರ್ಥ ಅರ್ಥ ಬರ್ತಾ ಇದೆ.
ಸಾರ್ವಜನಿಕರಿಗೆ ಹವಾಮಾನ ವೈಪರೀತ್ಯ ಹಾಗೂ ಪರಿಸರ ರಕ್ಷಣೆಯ ಕುರಿತು ಜಾಗೃತಿ ಮೂಡಿಸಲಾಗುವುದು. ನಗರದ ಜನರು ನೀರಿನ ಸಂರಕ್ಷಣೆಯ ಜೊತೆಗೆ ಮರಗಿಡಗಳನ್ನು ಬೆಳೆಸುವ ಮೂಲಕ ಪರಿಸರ ಪೂರಕ ಕೆಲಸಗಳಲ್ಲಿ ತೊಡಗಿಕೊಳ್ಳಬೇಕೆಂದು ಮನವಿ ಮಾಡಿದರು.
ಇಂಥ ಪರಿಸ್ಥಿತಿಲಿ ನಾವು ಬೆಂಗಳೂರಿನಲ್ಲಿ, ಕರ್ನಾಟಕದಲ್ಲಿ ಬಹಳ ಬೇಗ ಬೇರೆ ಬೇರೆ ಥರ ಕ್ರಮ ತಗೋಬೇಕು. ಏಕೆಂತಂದರೆ ಇನ್ನೂ ಲೇಟ್ ಆಗಿಲ್ಲ ಅಂತ ನಾನು ಹೇಳ್ಬೋದು. ಏಕೆಂದರೆ ನಾವು ಇವಾಗ ವ್ಯವಸ್ಥೆ ಮಾಡಿದರೆ, ಸ್ವಲ್ಪ ಮುಂದಾಲೋಚನೆ ಇಟ್ಕೊಂಡು ದೂರದೃಷ್ಟಿಯಿಂದ ನಾವು ಬೇರೆ ಬೇರೆ ಥರ ಕ್ರಮ ತಗೊಂಡ್ರೆ ನಾವು ಕ್ಲೈಮೇಟ್ ರೆಸಿಲಿಯಂಟ್ ಸಿಟೀಸ್ನ ನಾವು ಸೃಷ್ಟಿ ಮಾಡ್ಬೋದು. ನಮ್ಮ ನಮ್ಮ ನಗರಗಳನ್ನು ಕ್ಲೈಮೇಟ್ ರೆಸಿಲಿಯಂಟ್ ಅಂತ ಮಾಡ್ಬೋದು.